ಕರ್ಮ ರಿಟರ್ನ್ಸ್.
ನಮ್ಮ ಮನೆಯವ್ರು ನೋಡ್ಕೊಂಡ್ರು ಹೋದ್ರೆ.
ಧರ್ಮಾಧಿಕಾರಿಯ ಬಡ್ಡಿ ದಂಧೆಗೆ ಮೊದಲ ಬ್ರೇಕ್.
ಎಲ್ಲಿ ಈ SKDRDP ಇಂದ ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ, ಅದರ ಬಗ್ಗೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ.
ಮರ್ಮ ಎಕ್ಸ್ಪೋಸ್. ಪೂಜ್ಯರಿಗೆ ಇನ್ಮುಂದೆ ನಿತ್ಯ ಮಹಾಮಂಗಳಾರತಿ.
ಪ್ರತಿ ಜಿಲ್ಲಾ SP ಕಚೇರಿಗಳಿಗೂ ಕೂಡ ಇದನ್ನ ಕಳಿಸ್ಕೊಟ್ಟಿದ್ದಾರೆ.
ಹೆಗ್ಡೆ ದೇವನ ಕೋಟೆಗೆ ಈಗ ಪೊಲೀಸ್ ಇಲಾಖೆಯ ಲಾಠಿ ಪೆಟ್ಟು.
ಯಾಕಂದ್ರೆ ಇದನ್ನು ನಾನು ಹೇಳ್ತಾ ಇಲ್ಲ, ಪೊಲೀಸ್ ಹಿರಿಯ ಅಧಿಕಾರಿಗಳೇ ಈ ಆದೇಶವನ್ನು ಹೊರಡಿಸಿದ್ದಾರೆ.
First Voice News ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಕೊನೆಗೂ ಧರ್ಮಸ್ಥಳದ ಹೆಸರಿನಲ್ಲಿ, ಶ್ರೀ ಮಂಜುನಾಥನ ಹೆಸರಿನಲ್ಲಿ ಅನ್ಯಾಯ, ಅನಾಚಾರ, ಅಕ್ರಮ, ಅವ್ಯವಹಾರಗಳನ್ನ ಮಾಡುವವರಿಗೆ ಕೇಡುಗಾಲ ಬಂದಿರೋ ಹಾಗೆ ಕಾಣ್ತಾ ಇದೆ. ಈ ನಿಟ್ಟಿನಲ್ಲಿ ರಾಜ್ಯ ಪೊಲೀಸ್ ಇಲಾಖೆ ಒಂದು ಮಹತ್ವದ ನಿರ್ಣಯವನ್ನ ತೆಗೆದುಕೊಂಡಿದೆ. ಯಾವ ಖಾವಂದರು ಅಂದ್ರೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯೇ ಡೊಕ್ಕು ಸಲಾಂ ಹೊಡಿತಾ ಇತ್ತೋ, ಇವತ್ತು ಅದೇ ಖಾವಂದರು ನಡೆಸ್ತಾ ಇರೋ ಬಡ್ಡಿ ವ್ಯವಹಾರದ ಬಗ್ಗೆ ಪೊಲೀಸ್ ಇಲಾಖೆ ತನಿಖೆ ನಡೆಸೋದಕ್ಕೆ ಖಡಕ್ಕಾಗಿ ಆದೇಶ ಕೊಟ್ಟಿದೆ. ಇಷ್ಟು ದಶಕಗಳ ಕಾಲ ನಾವು ಆಡಿದ್ದೇ ಮಾತು, ನಡೆದಿದ್ದೇ ದಾರಿ, ಮಾಡಿದ್ದೇ ಕಾನೂನು ಅಂದ್ಕೊಂಡಿದ್ದ ಧರ್ಮಾಧಿಕಾರಿಗೆ ಇದೀಗ ಒಂದರ ಮೇಲೊಂದು ಕಾನೂನಿನ ಬರೆ ಬೀಳೋದಕ್ಕೆ ಶುರುವಾಗಿದೆ.
ಮಾನ್ಯ ನ್ಯಾಯಾಲಯನೂ ಕೂಡ ಆಸಕ್ತಿ ವಹಿಸಿ ಆದೇಶವನ್ನು ಹೊರಡಿಸಿದೆ ಮತ್ತು ಅದರ ಅನ್ವಯ ಕರ್ನಾಟಕದ ಪೊಲೀಸ್ ಮಹಾನಿರ್ದೇಶಕರು SKDRDP ನಡೆಸ್ತಾ ಇರುವಂತಹ ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಈ ರಾಜ್ಯದ ಎಲ್ಲಾ ಜಿಲ್ಲಾ ಎಸ್ಪಿಗಳಿಗೆ, ಮಾನ್ಯ ಜಿಲ್ಲಾ ಎಸ್ಪಿಗಳಿಗೆ, ಮಾನ್ಯ ಪೊಲೀಸ್ ಕಮಿಷನರ್ಗಳಿಗೆ, ಅವರವರ ವ್ಯಾಪ್ತಿಯಲ್ಲಿ ಬರುವಂತಹ ಪೊಲೀಸ್ ಠಾಣೆಗಳಿಗೆ ನಿರ್ದೇಶನವನ್ನ ನೀಡಿ, ಎಲ್ಲಿ ಈ SKDRDP ಇಂದ ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ ಅದರ ಬಗ್ಗೆ ಸೂಕ್ತ ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. HD/5 PCB/2024 ಈ ಆದೇಶದ ಸಂಖ್ಯೆ, ಡೇಟೆಡ್ 18/10/2024, ನಿನ್ನೆ ದಿನ. ಇದು ಹೋರಾಟಕ್ಕೆ ಸಿಕ್ಕಂತಹ ಅತಿ ದೊಡ್ಡ ಜಯ.
SKDRDP trust ಹೆಸರಿನಲ್ಲಿ ಬ್ಯಾಂಕುಗಳಿಂದ ಸಾವಿರಾರು ಕೋಟಿ ತೆಗೆದುಕೊಂಡು ಅದನ್ನ ಸ್ವಸಹಾಯ ಸಂಘದ ಹೆಸರಲ್ಲಿ ಜನರಿಗೆ ಸಾಲದ ರೂಪದಲ್ಲಿ ಕೊಟ್ಟು ದಲ್ಲಾಳಿ ಕೆಲಸ ಮಾಡೋದು ಇವರ ಮುಖ್ಯವಾದ ಬಿಸ್ನೆಸ್ಗಳಲ್ಲಿ ಒಂದು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಸ್ವಸಹಾಯ ಸಂಘಗಳಲ್ಲಿರುವ ಜನರಿಗೆ ಸಾಲ ಕೊಟ್ಟಾಗ ಅವರಿಗೆ 7%ಗಿಂತ ಹೆಚ್ಚು ಬಡ್ಡಿ ವಿಧಿಸಬಾರದು ಅನ್ನೋದು RBI ನಿಯಮ. ಆದ್ರೆ ಈ ಕಮಿಷನ್ ಏಜೆಂಟರು ಏನ್ ಮಾಡ್ತಾರೆ ಗೊತ್ತಾ? ಬ್ಯಾಂಕ್ನಿಂದ 3-4%ಗೆ ತೆಗೆದುಕೊಂಡು ಸ್ವಸಹಾಯ ಸಂಘದ ಸದಸ್ಯರಿಗೆ ಸುಮಾರು 18% ಬಡ್ಡಿಗೆ ಸಾಲ ಕೊಡ್ತಾರೆ ಅನ್ನೋದು ಕಂಡು ಬಂದಿದೆ.
ವಾರದ ಬಡ್ಡಿ ಇವರು ಇಸ್ಕೊಳ್ಳೋ ಹಾಗೇನೆ ಇಲ್ಲ, ವೀಕ್ಲಿ ರಿಕವರಿ ಮಾಡುವ ಹಾಗಿಲ್ಲ. RBI guidelines ಪ್ರಕಾರ ಪ್ರತಿ 3 ತಿಂಗಳಿಗೊಮ್ಮೆ ಕಟ್ಟಬೇಕು. ವಾರ ವಾರ ಬಡ್ಡಿ ಬಂದು ಮನೆ ತನಕ ಬಂದು ಹಿಂಸೆ ಕೊಟ್ಟು ಕೇಳುವ ಹಂಗೇನೆ ಇಲ್ಲ, ಅದು ಅಪರಾಧ ಆಗುತ್ತೆ. ಹೀಗಾಗಿ ಯಾರಾದ್ರೂ ಈ ನಾವು ಧರ್ಮಸ್ಥಳದವರು, ಸಂಘದವರು, ನಾವು ಯಾವ ಅಧಿಕಾರಿ, ಯೋಜನಾಧಿಕಾರಿ ಅಂತಂದು ಹೇಳ್ಕೊಂಡು ಮನೆಗೆ ಬಂದು ಕುತ್ಕೊಂಡ್ರೆ ದಯವಿಟ್ಟು ನೀವು ಪೊಲೀಸರಿಗೆ ದೂರನ್ನ ಕೊಡಬಹುದು.
ಬಹುಶಃ ಸಿಬಿಐ ಅಥವಾ ಇಡಿ ಬಂದು ಸರಿಯಾಗಿ ತನಿಖೆಯನ್ನ ನಡೆಸಿದ್ರೆ ಇದು ದೇಶದಲ್ಲೇ ಅತಿ ದೊಡ್ಡ ಆರ್ಥಿಕ ಅವ್ಯವಹಾರ ಅಂತ ಎಕ್ಸ್ಪೋಸ್ ಆದ್ರೂ ಆಗಬಹುದು. ಈ ಸಂಘದಿಂದ 10,000ದಿಂದ ಲಕ್ಷಾಂತರ ರೂಪಾಯಿಗಳ ತನಕ ಸಾಲ ಪಡ್ಕೊಳ್ಳೋರ ಸಂಖ್ಯೆ ನೂರಾರಲ್ಲ, ಸಾವಿರಾರು ಜನಗಳೂ ಅಲ್ಲ. ನಿಮ್ಗೆ ಆಶ್ಚರ್ಯ ಆಗಬಹುದು, ಈ ಸಂಘದ ಒಟ್ಟಾರೆ ಸದಸ್ಯರ ಸಂಖ್ಯೆ 50 ಲಕ್ಷಕ್ಕೂ ಹೆಚ್ಚು. ಆದ್ರೆ ಇವರೆಲ್ಲ ಪಡೆದಂತಹ ಸಾಲಕ್ಕೆ ಕಟ್ಟೋ ಬಡ್ಡಿಗೆ ಸರಿಯಾದ ದಾಖಲಾತಿಗಳೇ ಇಲ್ಲ, ಸರಿಯಾದ ಬ್ಯಾಂಕ್ ಅಕೌಂಟ್ಗಳೇ ಇಲ್ಲ. ಸಂಘದ ಏಜೆಂಟರು ಅವರ ನೋಟ್ಬುಕ್ನಲ್ಲಿ ಬರ್ಕೊಂಡಿದ್ದೇ ಲೆಕ್ಕ, ಅವ್ರು ಕೊಟ್ಟ ಚೀಟಿಗಳೇ ಪಕ್ಕ.
ಮೊನ್ನೆ ದಾವಣಗೆರೆಯವರು ಒಬ್ರು ಒಂದು ಗುಂಪು, ಸ್ವಸಹಾಯ ಗುಂಪು ಕೇಳ್ತಾ ಇದ್ರು ಯೋಜನಾಧಿಕಾರಿಗಳು. ಇವರು ಉತ್ತರ ಕೊಡ್ಬಿಟ್ಟು ಒಂದ್ 5-6 ಜನ ಹೆಣ್ಮಕ್ಳನ್ನ ಮುಗಿಬಿಟ್ಟು ಹಂಗೆ ಹಿಂಗೆ ಅಂತ ಕೂಗಾಡಿ ಎದ್ದು ಹೋಗ್ಬಿಡ್ತಾರೆ. ಅವ್ರು ಹೇಳ್ತಾ ಇದಾರೆ, ನಾವು ತಗೊಂಡಿರೋದೇ ಎಷ್ಟು 75,000, ಆಲ್ರೆಡಿ ನಾವು 63,000 ಕಟ್ಟಿದ್ದೇವೆ, ಇನ್ನೆಷ್ಟು ಉಳಿತು ಅಂತ ಕೇಳಿದ್ರೆ ಇನ್ನು ಮತ್ತೆ 63,000 ಹಾಕಿದ್ದಾರೆ. ಅದಕ್ಕೆ ಕೊಡೋದು ಬರೀ 23,000, ಇವ್ರು ಹಾಕಿರೋದು ಮತ್ತೆ ಎಕ್ಸ್ಟ್ರಾ 63,000 ಹಾಕಿದ್ದಾರೆ, 40% ದಾಟುತ್ತೆ ತಾನೇ.
ವಾರ ವಾರ ಮಾಡೋ ವಸೂಲಿ ಬಹುತೇಕ ನಗದು ವ್ಯವಹಾರಗಳೇ. ಪ್ರತಿ ವಾರ ಸಾವಿರಾರು ಕೋಟಿ ವ್ಯವಹಾರ ನಗದು ರೂಪದಲ್ಲಿ ನಡೆಯುತ್ತೆ ಅನ್ನೋದು ಧರ್ಮಸ್ಥಳಕ್ಕೆ ಬಂದ್ ಹೋದ ಮೇಲೆ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ಗೂ ಗೊತ್ತಾಗೋದಿಲ್ಲ ಅಂದ್ರೆ ಇಂಥವರು ದೇಶದ ಅರ್ಥವ್ಯವಸ್ಥೆಯನ್ನ ಕಾಪಾಡೋದಕ್ಕೆ ಸಾಧ್ಯನಾ? ಇಷ್ಟಕ್ಕೂ ಕೇಂದ್ರ ಸಚಿವೆಯನ್ನ ಕರೆಸಿದ್ದು ಕೂಡ ತನ್ನ ಶಕ್ತಿ ಯಾವ ಮಟ್ಟಕ್ಕಿದೆ ಅಂತ ತೋರಿಸೋದಕ್ಕೆ ಅನ್ನೋದು ಬೇರೆ ಮಾತು. ಆದ್ರೆ ಇಂತಹ ಅನಸ್ತೇಷಿಯಾಗಳನ್ನ ಕೊಟ್ಟು ಜನಗಳನ್ನ ತುಂಬಾ ಸಮಯ ಮಲಗಿಸೋದಕ್ಕೆ ಆಗೋದಿಲ್ಲ ಅನ್ನೋದು ಇವರಿಗೆ ಇದ್ರಿಂದ ಇನ್ನೂ ಅರ್ಥ ಆಗಿಲ್ಲ ಅನ್ನೋದು ಕನಿಕರ ಪಡೋ ವಿಚಾರ. ಇದೊಂದ್ ರೀತಿಯಲ್ಲಿ ಮೀಟರ್ ಬಡ್ಡಿಗೂ ಮಿಗಿಲಾದ ದಂಧೆಯಾಗಿ ಎಷ್ಟೋ ಜನ ಈ ಸಾಲದ ಶೂಲಕ್ಕೆ ಬಲಿಯಾಗಿದ್ದಾರೆ.
ಇಲ್ಲ ಕೊಡಲ್ಲ, ಬರ್ರಿ ಬಳ್ಳಾರಿ ಹೋಗೋಣ, ಕಟ್ಲೇಬೇಕಂತೇಳಿ, ನೀನ್ ಸತ್ತೋದ್ರೆ ಮಾಫಿ ಆಗುತ್ತೆ ಎಲ್ಲ ಪೂರ್ತಿ ಅಂತೇಳಿ ಇದು ಮಾಡಿದ್ರು ಸರ್.
ಯಾರು ಸರ್ ಇವಾಗ ನೋಡೋದು, ಈ ಪರಿಹಾರ ಮಾಡಿಕೊಡೋದು ಸರ್? ದಯವಿಟ್ಟು ನೀವೇ ಮಾಡ್ರಿ ಸರ್ ನಮಗೆ.
ಇಷ್ಟು ದಿನ ಈ ದೌರ್ಜನ್ಯದ ಬಗ್ಗೆ ಸರ್ಕಾರ, ಪೊಲೀಸ್ ಇಲಾಖೆ ಕೂಡ ಮೌನವಾಗಿತ್ತು. ಇವರ ವಿರುದ್ಧ ಸ್ಟೇಷನ್ಗೆ ದೂರ್ ಕೊಡೋದಕ್ಕೂ ಸಾಧ್ಯ ಇರಲಿಲ್ಲ.
ಕರ್ಮ ಸುಮ್ಮನೆ ಬಿಡೋದಿಲ್ಲ ಅನ್ನೋದಕ್ಕೆ ಈಗ ರಾಜ್ಯ ಪೊಲೀಸ್ ಇಲಾಖೆ ಕಣ್ಬಿಟ್ಟಿರೋದೇ ಸಾಕ್ಷಿ. ನ್ಯಾಯಾಲಯದ ಆದೇಶದ ಮೇರೆಗೆ ಪೊಲೀಸ್ ಮಹಾನಿರ್ದೇಶಕ ಕಚೇರಿಯಿಂದ ರಾಜ್ಯದ ಎಲ್ಲ ಎಸ್ಪಿ ಕಚೇರಿಗಳಿಗೆ, ಕಮಿಷನರ್ ಕಚೇರಿಗಳಿಗೆ, ಪೊಲೀಸ್ ಠಾಣೆಗಳಿಗೆ ಈ ಆದೇಶ ಹೋಗಿದೆ. ಇನ್ಮುಂದೆ ಧರ್ಮಸ್ಥಳದ ಹೆಸರಿನಲ್ಲಿ ನಡೆಯುವಂತಹ ಅಕ್ರಮ ಬಡ್ಡಿ ಅವ್ಯವಹಾರಗಳ ಬಗ್ಗೆ ಪೊಲೀಸರು ದೂರು ತಗೊಂಡು ತನಿಖೆಯನ್ನ ಮಾಡಲೇಬೇಕು. ವಸೂಲಿಗೆ ಬಂದವರಿಗೆ ಇಷ್ಟು ವರ್ಷಗಳ ಕಾಲ ವಾರ ವಾರ ಯಾಕೆ ಬಡ್ಡಿಯನ್ನ ಕಟ್ಟಿಸ್ಕೊಂಡಿದ್ದೀರಿ ಅಂತ ಹೇಳಿ ಕಾಲರ್ ಹಿಡಿದು ಕೇಳುವಂತಹ ಕಾಲ ಈಗ ಸನ್ನಿಹಿತವಾಗಿದೆ. ರಿಸರ್ವ್ ಬ್ಯಾಂಕ್ ನಿಯಮದ ಪ್ರಕಾರ ತಿಂಗಳು ಅಥವಾ 3 ತಿಂಗಳಿಗೊಮ್ಮೆ ಅಸಲು ಹಾಗೆ ಬಡ್ಡಿಯ ಕಂತು ಕಟ್ಟಬೇಕು. ಆದ್ರೆ ಇವರು ಬಲವಂತವಾಗಿ ವಾರ ವಾರ ಕಟ್ಟಿಸ್ಕೊಂಡು ಉದ್ರಿ ಚೀಟಿಯಲ್ಲಿ ಬರ್ಕೊಂಡು ಜನಗಳ ದಾರಿ ತಪ್ಪಿಸಿದಕ್ಕೆ ಈಗ ದಂಡ ತೆರುವಂತಹ ಸಮಯ ಬಂದಿದೆ. ಈಗ ನಿಯಮಕ್ಕೆ ಮೀರಿ ಸಾಲ ವಸೂಲಿಗೆ ಎಸ್ಪಿ ಫೋನ್ ಮಾಡಿದ್ರು ಯಾರು ಹೆದರ್ಬೇಕಾಗಿಲ್ಲ. ಅಂದ ಹಾಗೆ ಎಸ್ಪಿ ಅಂದ್ರೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಈ ಬಡ್ಡಿ ವ್ಯಾಪಾರಿಗಳು ತಮ್ಮಲ್ಲಿರುವಂತಹ ಸೇವಾ ಪ್ರತಿನಿಧಿಗಳನ್ನ ಎಸ್ಪಿ ಅಂತ ಹೇಳಿ ಜನರನ್ನ ಹೆದರಿಸುವಂತಹ ಚಿಲ್ಲರೆ ತಂತ್ರವನ್ನ ಕೂಡ ಮಾಡ್ತಿದ್ದಾರೆ.
ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ ವಾರ ನೀವು ಕಟ್ಟಿರೋ ಮಾಹಿತಿ ಇರಬೇಕು, ತಿಂಗಳ ಅಲ್ಲ. ಇವರು ಮಾಸಿಕ ವರದಿ ಕೊಡ್ತೇವೆ, ಮಾಸಿಕ ವರದಿ ಯಾವಂತ ಕೇಳಿದಾನೆ? ನೀವು ಕಟ್ಟಿಸ್ಕೊಂಡಿದ್ದು ತಿಂಗಳನ ವಾರನ? ವಾರ ಕಟ್ಟಿದ್ರೆ ವಾರದ ಬಡ್ಡಿ ಕೇಳಿ, ನೀವು ವಾರದ ಲೆಕ್ಕ ಕೇಳಿ. ಇಷ್ಟು ಮಾಹಿತಿ ಕೊಡ್ಲಿಲ್ಲ ಅಂದ್ರೆ ದಯವಿಟ್ಟು SKDRDP ಸಂಘದವರು ಇನ್ಸರ್ಟ್ ಮಾಡ್ಕೊಂಡು ಟ್ಯಾಗ್ ಹಾಕೊಂಡು ಬರ್ತಾರಲ್ಲ ಕೊಡಿ ಅಂತೇಳಿ, ದಯವಿಟ್ಟು ಅವ್ರನ್ನ ಕುಂದಿಸ್ಕೋಬೇಡಿ ಮನೆಯಲ್ಲಿ. ತಕ್ಷಣನೇ ಪೊಲೀಸರಿಗೆ ಫೋನ್ ಮಾಡಿ. ನಿಮ್ಮ ಸಹಾಯಕ್ಕೆ ರಾಜ್ಯ ಪೊಲೀಸ್ ಇಲಾಖೆ ಇದೆ, ನಿಮ್ಮ ಸಹಾಯಕ್ಕೆ ಮಾನ್ಯ ನ್ಯಾಯಾಲಯ ಇದೆ, ನಿಮ್ಮ ಸಹಾಯಕ್ಕೆ ಸೌಜನ್ಯ ಹೋರಾಟಗಾರರಿದ್ದಾರೆ. ದಯವಿಟ್ಟು ಯಾರು ಕೂಡ ಸಾವಿಗೆ ಶರಣಾಗಬೇಡಿ.
ಸ್ವತಃ ಧರ್ಮಸ್ಥಳದ ಮಂಜುನಾಥನೇ ತಮ್ಮ ಬಡ್ಡಿ ದಂಧೆಗೆ ಬಳಸಿಕೊಳ್ಳುವಂತಹ ಧರ್ಮೋದ್ಯಮಿಗೆ ಈ ದೇಶದ ಕಾನೂನುಗಳನ್ನೆಲ್ಲ ಮೀರಿ ನಡೆಯೋದು ಅಭ್ಯಾಸವಾಗಿ ಹೋಗಿತ್ತು. ತನ್ನ ವಿರುದ್ಧ ಮಾತನಾಡಿದವರ ಬಾಯಿ ಮುಚ್ಚೋದಕ್ಕೆ ಮಾತ್ರ ಇದೇ ಕಾನೂನನ್ನ ಬಳಸ್ಕೊಳ್ಳೋದು ಮಾತ್ರ ವಿಚಿತ್ರ. ಆದ್ರೆ ಇನ್ನು ಮುಂದೆ ಈ ಆಟವು ನಡೆಯೋದಿಲ್ಲ ಅನ್ನೋದಕ್ಕೆ ಈಗ ಬಂದಿರುವಂತಹ ಪೊಲೀಸರ ಆದೇಶ ಜಸ್ಟ್ ಒಂದು ಟ್ರಯಲ್ ಮಾತ್ರ. ಸಿನಿಮಾ ಇನ್ನೂ ಬಾಕಿ ಇದೆ. ಈ ಎಲ್ಲಾ ಕರ್ಮಗಳ ಘನಘೋರ ಕ್ಲೈಮ್ಯಾಕ್ಸ್ ನೋಡೋದಕ್ಕೆ ನೀವೆಲ್ಲರೂ ತಯಾರಾಗಿ.
ಇನ್ನು ಮೇಲಿಂತ್ರ ದಯವಿಟ್ಟು ಈ ಮೀಟರ್ ಬಡ್ಡಿ ದಂಧೆ ಇದ್ರೆ ನಿಮ್ಗೆ ಏನಾದ್ರೂ ತೊಂದರೆ ಆದ್ರೆ ತಕ್ಷಣ ಪೊಲೀಸರಿಗೆ ನೀವು ಮಾಹಿತಿಯನ್ನ ಕೊಡಿ. ಇನ್ನು ಮೇಲಿಂತ್ರ ಯಾರು ಭಯ ಬೀಳುವಂತ ಅವಶ್ಯಕತೆ ಇಲ್ಲ.
ದುಡ್ಡಿರ್ಲಿಲ್ಲ
ದುಡ್ಡಿಲ್ಲ ಅಂತ ಹೇಳಿದ್ರೆ ಅದು ಹೆಂಗ್ರಿ? ಬನ್ನಿ, ಹೊರಗಡೆ ಬನ್ನಿ.
ನಾನು ಅವತ್ತು ಹೋಗಿದ್ದೀನಿ. ಅವತ್ತು ಹೋಗಿದ್ರೆ ನೀವು ಬಿಟ್ಟಿರಿ ಸರ್. ಅವಾಗ ನಾನು ಬಿಡಲಿಲ್ಲ ನೀವು.
ಅದು ಗೊತ್ತಿಲ್ಲ, ಬನ್ನಿ ಬನ್ನಿ.
ಬೇರೇನು ಬೇಡ, ಸಾಲ ಪಡ್ಕೊಂಡ ಲಕ್ಷಾಂತರ ಜನರು ನಾವು ವಾರ ವಾರ ಕಟ್ಟಿದ ಹಣದ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಂತ ಕೂತ್ರೆ ಸಾಕು, ಅರ್ಧ ಪಂಚೆ ಒದ್ದೆ ಆಗಿ ಹೋಗುತ್ತೆ. ಇನ್ನು ಉಳಿತಾಯ ಹಣದ ಹೆಸರಲ್ಲಿ, ಜೀವ ವಿಮೆಯ ಹೆಸರಲ್ಲಿ ಕಟ್ಟಿಸ್ಕೊಂಡಂತಹ ಹಣದ ಲೆಕ್ಕ ಕೊಡಿ ಅಂತ ನ್ಯಾಯಾಲಯದ ಮೂಲಕ ಪ್ರಶ್ನೆ ಮಾಡಿದ್ರೆ ಅರ್ಧ ಒದ್ದೆ ಆಗಿರೋ ಪಂಚೆ ಪೂರ್ತಿ ಉದ್ರೆ ಹೋಗುತ್ತೆ.
ಇವರು ಮಂಜುನಾಥ ಸ್ವಾಮಿಯಿಂದ ಫೋಟೋ ಇಟ್ಕೊಂಡು ವಸೂಲಿ ಮಾಡ್ತಾ ಇದ್ದಾರೆ. ಮಾಡಿರೋ ಅಕ್ರಮ ಅತ್ಯಾಚಾರಗಳಿಗೆ ಇವರು ದೇವಸ್ಥಾನಕ್ಕೆ ಎದುರು ಹಿಂದೂ ದೇವಸ್ಥಾನ ರೀ ಅದು, ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನನೇ ಅಲ್ಲ ಅಂತ ಹೇಳಿದವರು ಇಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ.
ಧರ್ಮಸ್ಥಳದ ಮಂಜುನಾಥ ಅದ್ಯಾಕಿಷ್ಟು ದಶಕಗಳ ಕಾಲ ಸುಮ್ನಿದ್ನೋ ಗೊತ್ತಿಲ್ಲ. ಪಾಪದ ಕೊಡ ತುಂಬಲಿ ಅಂತ ಕಾಯುವಷ್ಟರಲ್ಲೇ ನೂರಾರು ಜನಗಳ ಪ್ರಾಣ ಮಾನಗಳ ಹಾನಿಯಾಗಿದೆ. ಕಡೆ ಪಕ್ಷ ಈಗಲಾದ್ರೂ ಮಂಜುನಾಥ ಕಣ್ ಬಿಡುತ್ತಿದ್ದಾನೆ ಅನ್ನೋದು ಸಮಾಧಾನದ ವಿಚಾರ. ಇಷ್ಟು ವರ್ಷ ತಮ್ಮ ಬುಟ್ಟಿಯೊಳಗೆ ಪೊಲೀಸ್ ಹಾವಿದೆ ಅಂತ ಹೆದರಿಸ್ತಾ ಇದ್ದವರಿಗೆ ಈಗ ಅದೇ ಹಾವು ತಿರುಗಿ ಹೆಡೆ ಎತ್ತಿ ಬುಸ್ಗುಡ್ತಾ ಇದೆ, ಬುಸ್ಗುಡೋದಕ್ಕೆ ಶುರು ಮಾಡಿದೆ. ಕಚ್ಚುವ ದಿನ ದೂರ ಇಲ್ಲ. ಈಗಾಗಲೇ ಸೊರಗಿ ಕೊರಗಿ ಮನೆ ಹಾಗೂ ಆಸ್ಪತ್ರೆಯ ಓಡಾಟದಲ್ಲಿ ಬ್ಯುಸಿಯಾಗಿರೋ ಖಾವಂದರಿಗೆ ಇಷ್ಟು ಸಮಯ ಕಡೆಗಣಿಸಿದ್ದ ಕಾನೂನೇ ಈಗ ಕಹಿ ಕಷಾಯ ಕೊಡೋದಕ್ಕೆ ನಿಂತಿರೋದು ಅರಗಿಸ್ಕೊಳ್ಳೋದಕ್ಕೆ ಕಷ್ಟವಾಗ್ತಾ ಇದೆ. ಈಗ ನೊಂದವರು ಧೈರ್ಯವಾಗಿ ಪೊಲೀಸ್ ಠಾಣೆಯ ಮೆಟ್ಟಿಲ್ ಹತ್ತಿ ಅನ್ಯಾಯವಾಗಿದ್ರೆ ಧರ್ಮಾಧಿಕಾರಿಯ ವಿರುದ್ಧ ದೂರನ್ನ ನೀಡಬಹುದು. ಯಾಕಂದ್ರೆ ಈ ದೇಶದಲ್ಲಿ ಜನಸಾಮಾನ್ಯರಿಗೊಂದು, ಧರ್ಮಾಧಿಕಾರಿಗೆ ಒಂದು ಅನ್ನುವಂತಹ ಪ್ರತ್ಯೇಕ ನ್ಯಾಯ ಇಲ್ಲ, ಅಥವಾ ದೇವಮಾನವರಿಗೆ ಅಂತ ಬೇರೆ ಸಪರೇಟ್ ಜೈಲೂ ಇಲ್ಲ.
ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ. ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ.
ಬ್ಯಾಂಕ್ನವ್ರು ಸಾಲ ಕೊಟ್ಟರೆ ಬ್ಯಾಂಕ್ನವ್ರು ಹೋಗ್ಬೇಕಲ್ಲ ರಿಕವರಿ ಮಾಡೋದಕ್ಕೆ. ಯಾಕೆ ನೀವು ನಿಮ್ಮ ಸಂಘದವರು, SKDRDP ಸಂಘದವರು, ಸಂಘದ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು ಯಾಕೆ ಹೋಗ್ತಾ ಇದ್ದಾರೆ? ಬ್ಯಾಂಕ್ನವ್ರು ಕೊಟ್ಟರೆ ಬ್ಯಾಂಕ್ನವ್ರು ಹೋಗಿ ರಿಕವರಿ ಮಾಡ್ಕೊಳ್ಳಿ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News.